ಗಂಡ ಹೆಚ್ಚು ಅಂತಕ್ಕಂಥವು ಎರಡು ಚೌಡಿಕಿ ಮೇಳಗಳನ್ನು ತರಿಸಿದ್ದಾರೆ.
ಹೌದು. ತರ್ಸ್ಯಾರಿಪ್ಪ.
ತರಿಸಿರ್ತಕ್ಕಂಥ ಮೇಳ
ಹಾ ಹಾ.
ಹೆಣ್ಣು ಹಾಡ್ಲಿಕ್ಕೆ ಬಂದಿರತಕ್ಕಂಥದ್ದು ಬನಹಟ್ಟಿ ತಾಲೂಕಿನ ಬಗ್ಗೆ ಹೊಸೂರು ಗ್ರಾಮದಿಂದ
ಹಾ ಹಾ.
ಹೆಣ್ಣು ಮಕ್ಕಳು ಹೆಣ್ಣು ಹೆಚ್ಚು ಮಾಡಿ ಹಾಡ್ಲಿಕ್ಕೆ ಬಂದಾರ.
ಬಂದಾರ.
ಅದೇ ರೀತಿ ಗಂಡು ಹೆಚ್ಚು ಮಾಡಿ ಹಾಡ್ಲಿಕ್ಕೆ ಬೀಳಗಿ ತಾಲೂಕ ಬಾಡಿಗೆ ಗ್ರಾಮದಿಂದ ಗಂಡ ಮಕ್ಕಳು ಗಂಡು ಹೆಚ್ಚು ಮಾಡಿ ಹಾಡ್ಲಿಕ್ಕೆ ಬಂದಾರ.
ಹೌದು. ಹಾ ಹಾ. ಬಂದೇವ್ರಿ.
ಇವು ಎರಡು ತಂಡ ಹೆಣ್ಣು ಮಕ್ಕಳ ಇದ್ರು ಸಹಿತ ಒಂದು ತಂಡ ಹೆಣ್ಣು ಹೆಚ್ಚು ಮಾಡ್ತೈತಿ, ಒಂದು ತಂಡ ಗಂಡು ಹೆಚ್ಚು ಮಾಡ್ತೈತಿ.
ಹಾ ಹಾ. ಹೌದ್. ಹೌದ್ರಲ್ಲೇ.
ಇಲ್ಲಿ ಹೆಣ್ಣು ಹೆಚ್ಚು ಗಂಡು ಹೆಚ್ಚು ಮಾಡುದ್ರಲ್ಲಿ ಹಾಡುದ್ರಲ್ಲಿ ರಾಗದಲ್ಲಾಗ್ಲಿ ತಾಳದಲ್ಲಾಗ್ಲಿ ಹಾಡಿನಲ್ಲಾಗ್ಲಿ ಅನೇಕ ಲೋಪದೋಷಗಳಾಗೋದು ಸಹಜ.
ಏನ್ ಮಾಡ್ಬೇಕ್ರಿ? ಹಾ ಹಾ. ಹೌದು. ಸಹಜ.
ಲೋಪದೋಷಗಳಾದ್ರೂ ಸಹಿತ ಇಲ್ಲಿ ಕೂಡಿರ್ತಕ್ಕಂಥ ಬೀರದೇವರ ಕಮಿಟಿ ಹಿರಿಯರು ಮತ್ತು ಊರಿನ ಗ್ರಾಮಸ್ಥರು ಹಿರಿಯರು ಕೂಡಿ ಬೆಳಗಿನ ಜಾವದವರೆಗೆ 5 ಗಂಟೆವರೆಗೆ ಈ ಕಾರ್ಯಕ್ರಮ ನಡೀತಾ ಇದೆ.
ಹಾ ಹಾ. ಹೌದು. ಹೌದ್. ಹೌದ್ರಿ.
5 ಗಂಟೆವರೆಗೆ ಇವು ಎರಡೂ ಮೇಳದಲ್ಲಿ ತಪ್ಪತರಿ ಆದ್ರೂ ಸಹಿತ ಇವು ಎರಡೂ ಮೇಳಕ್ಕೆ 5 ಗಂಟೆವರೆಗೆ ಪ್ರೋತ್ಸಾಹ ಕೊಡ್ಬೇಕಂತೇಳಿ ಇಲ್ಲಿ ಕೂಡಿರ್ತಕ್ಕಂಥ ತವಗದ ಗ್ರಾಮದ ಗುರು ಹಿರಿಯರಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.
ಹಾ ಹಾ. ಹೌದಾ? ಹೇಳಿ. ಹೌದ್.
ಯಾಕಪ್ಪ ಅಂದ್ರ
ಏನಾತ್ರಿಪ್ಪ?
ಇಲ್ಲಿ ನಮ್ಮ ಹಿರಿಯರು ಒಂದು ಮಾತು ಹೇಳಿದ್ರು.
ಏನಂತ ಹೇಳ್ಯಾರಿ?
ಟೈಮ್ ಬಹಳ ತಗೋಬೇಡ್ರಿ,
ಹೌದ್ರಿ.
ಶಾರ್ಟ್ಕಟ್ ನಾಗ ಹಾಡ್ರಿ ಅಂತಕ್ಕಂಥ ಮಾತನ್ನು ಹಾಡಿದ್ರು.
ಈಟೀಟ ಹಾಡ್ರಿ ಅತ್ತ.
ಈಟಿಟ ಈಟಿಟ ಹೆಂಗ ಹಾಡಾಕ ಬರ್ತೈತಿ?
ಹಾ. ಹೌದ್ರಿ.
ಈಟಿಟ ಹೋಗಂಗಿಲ್ಲ.
ಹೌದಾ?
ಯಾಕೆ ಬಂದ್ರೆ ದಯವಿಟ್ಟು ಕಮಿಟಿ ಹಿರಿಯರಿಗೆ ಗುರುಗಳಿಗೆ ಕೇಳೋದೇನಂದ್ರ ಇದು ಡೊಳ್ಳಿನ ಪದದ ಗತಿ ಹಾಡುಗಳು ಇಟ್ಟಿಟ್ಟ ಇರಂಗಿಲ್ರಿ.
ಏನ್ರಿ? ಹಾ ಹಾ. ಇಲ್ರಿ ಇಲ್ರಿ.
ಇವು ಪದ ದೊಡ್ಡ ಇರ್ತಾವ್ರಿ, ನಮ್ಗೊಂದ್ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗ್ತೈತಿ.
ಹೌದ್ರಿ. ಬೇಕ್ರಿ.
ದಯವಿಟ್ಟು ಟೈಮ್ ಜಾಸ್ತಿ ಮಾಡಿರ್ತೇವೆ, ಬೇಜಾರು ಮಾಡ್ಕೋಬೇಡ್ರಿ.
ಹಾ ಹಾ. ಹೌದ್. ಹೌದ್.
ಇವತ್ತು ಹೆಣ್ಣು ಹೆಚ್ಚು ಗಂಡು ಹೆಚ್ಚು ಅಂತಕ್ಕಂಥ ವಾದದೊಳಗ ನಿಮಗೆ ಮನೋರಂಜನೆ ಕೊಡುವಂತ ತಾಕತ್ತು ನಮ್ಮಲ್ಲಿ ಐತಿ.
ಹಾ ಹಾ. ಆಯ್ತ್.
ಆ ಕೆಲಸ ನಾವು ಮಾಡ್ತೀವಿ ದೈವದಲ್ಲಿ ಕೈ ಮುಗಿದ ಹೆಣ್ಣು ಹಾಡ್ತಕ್ಕಂಥ ಕಲಾವಿದರು ಏನ್ ಹಾಡಿದಪ್ಪ ಅಂದ್ರ,
ಹೌದ್. ಹಾ ಹಾ. ಏನ್ ಹಾಡ್ತಾರೆ? ಮನೆಯಲ್ಲಿ ದೇವರು ಇದ್ದ ಮರ್ತ ಮರುವಿ ಬಿದ್ದ
ಹೊರಗೆ ಹುಡುಕಿದ್ರೆ ಅಲ್ಲಿ ಸಿಗಬಹುದು, ದೇವರ ಮನ್ಯಾಗ ಅದಾನಂತ.
ಅಂತ ಹೇಳ್ತಾರ. ಮನ್ಯಾಗ ನಾನು ಹೊರ ಹುಡುಕಬೇಡ ಓ ಮಗನ ಅಂತ ಹೇಳ್ತಾರ ಅವ್ರ.
ಸರಿ, ದೇವರೆಲ್ಲ ಮನ್ಯಾಗ ಅದಾನ್ರಿ.
ಹಾ. ಅದಾನ್ರಲ್ಲೇ.
ದೇವರೆಲ್ಲ ಮನ್ಯಾಗಿದ್ರ ಮತ್ತೆ ದೇವ ಮನ್ಯಾಗಿದ್ದ ದೇವ್ರ ಕಾಣ್ಬೇಕಾದ್ರೆ ಏನ್ ಮಾಡ್ಬೇಕು?
ಅದಾನು. ಏನ್ ಮಾಡ್ಬೇಕು ತಮ್ಮ?
ನೀವು ಒಬ್ಬನ ಇಟ್ಕೋಬೇಕ.
ಏ ಯಾಕಪ್ಪ?
ಹಂಗಲ್ಲ ಇಟ್ಕೊಳ್ಳೋದಂದ್ರ ಗುರುವಿನ ಇಟ್ಕೋಬೇಕಂತ ಹೇಳ್ತೀನಿ ನಾನು.
ಹಾ. ಮತ್ತ ಹಂಗ ಹೇಳ.
ಇಲ್ಲ, ಗುರುವಿನ ಮಾಡ್ಕೋಬೇಕು.
ಹೌದ್ರಿ.
ಗುರುವಿನ ಮಾಡ್ಕೊಂಡು ಸರಿ ನೋಡ್ರಿ ಇಲ್ಲಿ ಹನಾರ, ದಯವಿಟ್ಟು ಕಾರ್ಯಕ್ರಮ ಕೆಡಿಸಿ ಬಿಡ್ತೀರಿ ನೀವು. ಮತ್ತೆ ಬರ್ರಿ ಮುಂದೆ ಬರ್ರಿ ಕಡೆ ಯಾರು ಹಿಂಗ್ಯಾಕ್ರಿ ಬರ್ರಿ.
ಬಾಯ್.
ನಾವೇನೋ ಬಹಳ ದಿವಸ ಈ ಕಡೆ ಬಂದಿಲ್ಲ, ಒಂದು ಕಾರ್ಯಕ್ರಮ ಚಂದ ಮಾಡ್ಬೇಕಂತ ನಾವು ಬಂದೀವಿ. ನೀವು ದಯವಿಟ್ಟು ಗಲಾಟೆ ಮಾಡಿ ಬಾಯಿ ಮಾಡಿ ನಮಗೆ ತೊಂದರೆ ಮಾಡಬೇಡ್ರಿ.
ಹಾ. ಹೌದ್ರಿ.
ಹಾ, ಅದಕ್ಕೆ ಇವತ್ತು ನೋಡಿ ಹೆಣ್ಣಿನಲ್ಲಿರ್ತಕ್ಕಂಥ ಮರ್ಮ ಎಂತದು, ಗಂಡಿನಲ್ಲಿರ್ತಕ್ಕಂಥ ಧರ್ಮ ಎಂತದು, ನಾವು ನೀವು ಎಲ್ಲರೂ ವಿಚಾರ ಮಾಡ್ಬೇಕಾಗಿತ್ತು.
ಹೌದ್. ಹಾ ಹಾ. ಎಂತಾದ್ರಿ? ಹೌದು. ವಿಚಾರ ಮಾಡ್ಬೇಕ್ರಿ.
ಇವತ್ತು ನೋಡ್ರಿ, ಒಟ್ಟೆ ಹೆಣ್ಣ ಹೆಚ್ಚ ಅನ್ನೋದಾದ್ರೆ ಇವತ್ತು ಹೆಣ್ಣು ಹೆಚ್ಚತ್ತೇಳಿ ಜಗತ್ತಿನಾಗ ಸುದ್ದಿ ಸಾರ್ತೈತಿ ಹೇಳ್ತಾರೆ.
ಹಾ ಹಾ. ಆದ್ರ ಹೌದು ಸಾರೈತಿ ಅಂತ ಹೇಳ್ತಾರ ಅವ್ರು. ಹೌದ್ರಿ.
ಹೆಣ್ಣು ಎದ್ರಾಗ ಹೆಚ್ಚೈತಿ?
ಎದ್ರಾಗ ಹೆಚ್ಚ ತೋರ್ಸ್ಲ.
ಹಾ
ಈಕಿ ಬಂದ ನೋಡ್ರಿ, ಏ ಹೆಣ್ಣ ಹೆಚ್ಚತಿ ತಾಯಿನ ಹೆಚ್ಚಿನಕ್ಕೆ ಅದ ಸಡ್ ಹೊಡ್ತಾವ.
ನೋಡ್ರಿ ಹಿರಿಯರು ವಿಚಾರ ಮಾಡ್ರಿ.
ಸುಮ್ಕುದ್ರ ಪರಮಾತ್ಮ, ನೀ ಬೆಳಸಿತ್ತ ನೀನ ಬೆಳಸ್ಬೇಕಿತ್ತಲ್ಲ, ಬೆಳತಾನ ನಮ್ಮನೆ ಹಾಕಿ ಇಲ್ಲಿ ಕರ್ಸಿ. ಒಂದ್ 4 ಗಂಟೆಗೆ ಊರ್ ಬಿಟ್ಟು ಊರ್ ಸಿಗುವಾದಾಗಿತ್ತು ನಮಗ. ಚಾಲು ಮಾಡ್ತೀವಿ ಗಪ್ಪಪ್ಪ, ಚಾಲು ಮಾಡಿವ್ ನಾವ್. ಬ್ಯಾಡ ಅಂದ್ರ ಬಿಡು ಮಕ್ಕಳ ಅಲ್ಲ ನಾವ್. ಸುಮ್ಮಿರ್, ಇನ್ನ ಬಾಳ ಐತಿ ಕತಿ.
ದಯವಿಟ್ಟು ಹಿಂಗ್ ಮಾಡಿದ್ರೆ ಕೆಲಸ ಆಗೋದಿಲ್ರಿ.
ಇರ್ರಿ.
ಯಾಕಪ್ಪ ಅಂದ್ರ
ಹಾ ಹಾ
ಬ್ಯಾಡ ಅಂದ್ರ ಹಾಡು,
ಹಾ ಹಾ ಒಂದ್ ಚೌಕ ತಗೋಪ್ಪ
ಬ್ಯಾಡ ಬಾಳ ಮಾತಾಡ್ದು ಹಾಡು.
ನೋಡಿ ಬರ್ರಿ.
ನೋಡ್ರಿ, ನೀವೊಂದ್ ಸ್ವಲ್ಪ ತಲೆ ಕುಂಡ್ರಿ ಅಣ್ಣ.
ಹಾ ಹಾ ಹಾ
ಯಾಕಂದ್ರ ಇಲ್ಲಿ ಯಾವಾಗ ಹೆಂಗಂತ ನೋಡ್ರಿ, ಹೆಣ್ಮಕ್ಳು ಸಡ್ಡು ಹೊಡೆದ್ರು.
ಹೌದ್ರಿ.
ಇಲ್ಲಿ ಪೂಜಾರಿಗಳು ಕೂತಾರೆ, ಹಿರಿಯರ್ದಾರ.
ಹಾ ಹಾ ಹೌದ್ರಿ.
ಹೆಣ್ಣು ಮಕ್ಳು ಸಡ್ಡು ಹೊಡೆದ್ರು ನೋಡಿ. ಊರಾಗಿನ ತೋಗದ ಗ್ರಾಮದ ಹಿರಿಯರು ಜಾಡಿಗೆ ಕುಡ್ಸ್ಯಾರ, ಹೆಣ್ಣು ಮಕ್ಕಳು ತರ್ಸ್ಯಾರ.
ಹಾ ಹಾ ಹೆಣ್ಣು ಮಕ್ಕಳು ಕುಡಿಯಾರ ಇಲ್ಲಿ ಸರ್ ಹೊಡ್ಯಾಕತ್ತೆ ಅದ್ರಿಗೆ
ಹೆಣ್ಣು ಹೆಚ್ಚಂತೇಳಿ ಸಡ್ಡು ಹೊಡಿಲಾಕತ್ತಾರ ನೋಡಿ. ಇಲ್ಲಿ ಊರಾಗಿನ ಹೆಣ್ಮಕ್ಳು ಕೂತು ನೋಡಾಕ್ತಾರ.
ಇವ್ರು. ಹೌದ್ರಲ್ಲೇ? ಹೌದ್ ಹೌದ್
ವಿಚಾರ ತಿಳ್ಕ. ಇವತ್ತು ನೋಡ, ಹೆಣ್ಣು ಹೆಚ್ಚತ್ತೆ ಸಡ್ಡು ಬಡಿತಿತ್ತಾಯಿ ಬಡಿ ಬೇಡ ಅನ್ನೋದಿಲ್ಲ.
ಹೌದು.
ಯಾಕಂದ್ರ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಧರ್ಮ ಹೆಂಗೈತೆ ಅಂದ್ರ, ಮುತ್ತೋದಿ ಹೆಣ್ಣು ಮಕ್ಕಳು ತಲೆ ಮ್ಯಾಗಿನ ಸೆರಗಿ ತಳಗೆ ಬಿದ್ರೆ ಮಾನ ಅಪಮಾನ ಆಕೈತಿ.
ಹೆಂಗೈತ್ರಿ? ಅಪಮಾನ ಐತಿ.
ಅಂತದ್ರಾಗ ಸ್ಟೇಜ್ ಮೇಲೆ ನಿಂತು ಸಡ್ಡು ಬಡಿಲಾಕೈತಿ, ಬಡಿ ಬೇಡ ಅನ್ನೋದಿಲ್ಲ, ಧರ್ಮ ಹಾಳು ಮಾಡಬೇಡ.
ಸಡ್ ಹೊಡಿಯಾಕತ್ತೀರಿ ಇವ ಹೊಡಿ ಧರ್ಮ ಹೇಳಬಾರ್ದು.
ನೋಡ, ಇವತ್ತೊಂದ್ ದಿವ್ಸ ಬೆಳ್ತಾರ ಸಡ್ಡು ಬರ್ದೆ ಹರಿಯಾಗದ್ದು ಹೆಣ್ಣು ಹೆಚ್ಚಂದ ರೊಕ್ಕ ತಗೊಂಡು ನಮ್ಮ ಪೂಜಾರಿ ಕಡೆ, ನಮ್ಮ ಹಿರಿಯರ ಕಡೆ ರೊಕ್ಕ ತಗೊಂಡು ನಿಮ್ಮ ಊರಿಗೆ ನೀವು ಹೊಕ್ಕಿ.
ಹಾ ಅಂದ ಹೊಕ್ಕಿವ
ಇಲ್ಲಿ ಊರಾಗಿನ ಹೆಣ್ಣು ಮಕ್ಕಳು ತಾಯಂದ್ರ ಕೂತು ನೋಡಾಕ್ತಾರ.
ನೀರ್ ಸಡ್ ಬಡ್ದು ಕೂತ್ ನೋಡಾಕತ್ತಾರ ರವ್ವ ಕತ್ತದಾಗ ಕೂತ ನೋಡಿ.
ಮತ್ ನೀ ಬೆಳ್ತಾನ ಬಡಿದ್ ನೋಡಿ ಹರಿಯಾಗ ಮನಿಗೆ ಹೋಗಿ ಮನ್ಯಾಗ ಅಪ್ಪ ಅವ್ರ ಮುಂದೆ ಇವ್ರು ಬಡಿಯಾಕೈತ್ರಿ ಅಂದ್ರೆ ಏನ್ ಮಾಡ್ತೀವಿ?
ಹಾ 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 ಧರ್ಮ ಹಾಕತ್ತೆ.
ಧರ್ಮ ಹಾಳಾಕೈತಿಲ್ರಿ.
ಇವ್ರು ಬಡ್ದಾರತ್ತ ನೀವು ಬಡ್ದಿರಿ ಇವ ಹಡ್ದೋಗ್ರಿ ಹೋಗಿ ಎಲ್ಲಾರ.
ಇವ್ರ ಯಾಕೆ ಇಲ್ಲಿ ತವ್ರ ಮನೆಗೆ ಹೋಗೋದಾಗತ್ತೆ ಹೋಗೋದು?
ಅವ್ರ ಮನೆ ಗಂಟು ಕಟ್ಟಿಸ್ತಾರ, ಅವ್ರ ಯಾಕೆ ಹೋಗ್ತಾರ.
ಯಾವ ಯಾವ ಏನ್ ಸ್ವಲ್ಪ ಹೆಂಗ್ ಯಾಕೆ ಮಾಡ್ತೇನೆ ನೀನು?
ಏ ಗಪ್ಪಪ್ಪ,
ಯಾವ ನೀನು?
ಏ ಗಪ್ಪ. ಏ ಡಾಮರಾಟದಂತೆ ಪರಪಂಚದಾಟ ಜಂತಲಾಗ ಅಂತರಿ ಹೋಗದೆ ಹುಡುಗಿ ಜಂತಲಾಗ ಅಂತರಿ ಹೋಗದೆ. ಮರವ ಗಣಿಯ ನಡ್ಸಿ ಮರವ ಮಿಣಿಯ ಹುಡಿ, ಗರ್ವ ಗಣಿಯ ನಡ್ಸಿ ಮರವ ಮಿಣಿಯ ಹುಡಿ, ಅದರ ಮ್ಯಾಲ ತಿನ್ನಾಡದೆ ತಗ ಗೊತ್ತಾಡದೆ ಬಡ ಗೊತ್ತಾಡದೆ. ಮರವ ಗಣಿಯ ನಡ್ಸಿ ಮರವ ಮಿಣಿಯ ಹುಡಿ, ಅದರ ಮ್ಯಾಲ ತಿನ್ನಾಡದೆ ತಗ ಜೊತಾಡದೆ ಬಡ ಗೊತ್ತಾಡದೆ.
ಹುಡುಗದಾಗ ಹೊಟ್ಟೆ ಬಂದ ಕೂಸಿಗೆ, ಹುಡುಗದಾಗ ಹೊಟ್ಟೆ ಬಂದ ಕೂಸಿಗೆ, ಹುಡುಗದಾಗ ಹೊಟ್ಟೆ ಬಂದ ಕೂಸಿಗೆ.
ಉದ್ಗಾರಾಗ ಹೊಟ್ಟೆ ಬಂದ ಕೋಸೆಗೆ ಸಾವಿನ ಅಂಜಿಕೆ ಅದ ಖ್ಯಾತರದ, ಹೌದು ಸಾವಿನ ಅಂಜಿಕೆ ಅದ ಖ್ಯಾತರದ. ಸತ್ತಾಗ ಮುಂದ ಸಾಯೋದು, ಎಂದ ಸತ್ತಾಗ ಮುಂದ ಸಾಯೋದು. ಅದಕ್ಕ ಅಂಜದರೆ ನಾಗುವದ, ಏ ಪಡ್ಕ್ಯಾರ್ ಗಂಜದರೆ ನಾಗುವದ. ಸತ್ತಾಗ ಮುಂದ ಸಾಯೋದು, ಅದಕ್ಕ ಅಂಜದರೆ ನಾಗುವದ, ಏ ಗಂಜದರೆ ನಾಗುವದ. ದೇಶದೊಳಗನೆ ನಾ ಏಸೆ ಸಂಸಾರ, ದೇಶದೊಳಗನೆ ಸಂಸಾರ. ದೇಶದೊಳಗನೆ ಏಸೆ ಸಂಸಾರ. ಆಸೆಗ್ ಬೆದ್ದ ಗಾಸಿ ಆಗೋತದ ಹುಡುಗಿ, ಆಸೆಗ್ ಬೆದ್ದ ಗಾಸಿ ಆಗೋತದ. ಬಾಳದೊಳಗೆ ಹೋಗಿ ಬಡವಿ ಆದರೇನ, ಬಾಳದೊಳಗೆ ಹೋಗಿ ಬಡವಿ ಆದರೇನ, ಕೂಲ ಇಲ್ಲದ ಸತ ಹೋಗುವದ. ಬಾಳದೊಳಗೆ ಹೋಗಿ ಬಡವಿ ಆದರೇನ, ಕೂಲ ಇಲ್ಲದ ಸತ್ತ ಹೋಗುವದ. ಬೇಡ ಬೇಡ ಬದುಕೆ ಬೆಕ್ಕೆ ಬೇಡ ಬದುಕೆ ಬೇಕಾ ಜನ್ಮ ಇದು ಮನುಷ್ಯ ಅಂದ, ಹೌದು ಬೇಕಾ ಜನ್ಮ ಇದು ಮನುಷ್ಯ ಅಂದ. ನಾವೇನ ನೀವೇನ ಯಾರ ಆದರೇನ, ನಾವೇನ ನೀವೇನ ಯಾರ ಆದರೇನ, ಹಾವಿನ ಹಾಡುವುದ ನಲದಾಡುವುದ. ನಾವೇನ ನೀವೇನ ಯಾರ ಆದರೇನ, ಹಾವಿನ ದಾಡುವುದ ನಲದಾಡುವುದ. ಹರದಾರಿ ಮಾಡ ಜಂದಗಾಣಿ ಮಕ್ಕಳ ವ್ಯರ್ಥ ನಿನ್ನ ಜನ್ಮ, ವ್ಯರ್ಥ ನಿನ್ನ ಜನ್ಮ, ನಿನ್ನ ಜನ್ಮ, ವ್ಯರ್ಥ ನಿನ್ನ ಜನ್ಮ. ನಿನ್ನಲ್ಲ ಒತ್ತಿರುವ ಕರ್ಮ, ಒತ್ತಿರುವ ಕರ್ಮ. ಮಗ ಹೊಟ್ಟೆ ಜನಕ ದೊಡ್ಡವ ಜನಕ ಸಣ್ಣ, ಒಂದಿನ ಕಮ್ಮ ತಂಗವ ಕಮ್ಮ ಹೆಂಬರಿಕೆ ನಡೆದ ತಂಗಿ ನೀನ, ಹೆಂಬರಿಕೆ ನಡೆದ ತಂಗಿ ನೀನ. ಮಟ್ಟೆ ಎತ್ತಿನಾಗ ಸರ್ದಾಡಿ ಸಾಯ್ಬೇಡ, ಮಟ್ಟೆ ಎತ್ತಿನಾಗ ಸರ್ದಾಡಿ ಸಾಯ್ಬೇಡ, ಮಟ್ಟೆ ಎತ್ತಿ ನಂಗ ಕಡದಾಡಿ ಮೊಟ್ಟೆ ಎತ್ತಿನಾಗ ಸರ್ದಾಡ ಸಾಯ್ಬೇಡ, ಗೊಟ್ಟೆ ಕೊಡ್ಯಾಕ ಮಾತ್ಯಾಕ ಬಂದೆ ಹುಡುಗಿ, ಗೊಟ್ಟೆ ಕೊಡ್ಯಾಕ ಮಾತ್ಯಾಕ ಬಂದೆ. ಆ
ಅದಕ್ಕೆ
ಆಹಾ,
ಗರ್ವಗಣಿಯ ನಡೆಸಿ ಮರುವ ಮಿನಿ ಹುಡಿ
ಅದರ ಮ್ಯಾಲ ಹತ್ತಿ ನಲದಾಡದಿ, ಬಾಟ್ಯಾಗ ಬಿದ್ದು ವಾದ್ಯಾಡಿದಿ.
ತಳಗ ಜೋತಾಡಿದೆ ಬಡಿಸ್ಕೋತೀನಿ.
ಯಾಕಪ್ಪ?
ಮತ್ತೆ ಬಡ್ಡ್ಯಾಗ ಬಿದ್ದು ಒದ್ದಾಡಿದ್ರೆ ಕೇಳ್ತಾರ ನೋಡು. ಬಡ್ಡ್ಯಾಗ ಬಿದ್ದು ಒದ್ದಾಡಿದಿರ್ತಕ್ಕಂಥ ಮಾತಿನ ತಾತ್ಪರ್ಯ ಏನಂತಂದ್ರ, ಈ ಸಂಸಾರ ಇರತಕ್ಕಂಥ ಮಾಯಾದ ಪ್ರಪಂಚದ ಬಡ್ಡ್ಯಾಗ ಬಿದ್ದು ಒದ್ದಾಡ್ಲಕತ್ತೀವಿ.
ಏನೈತ್ರಿಪ್ಪ? ನಾನು ಅದನ್ನ ಏನಪ್ಪ.
ನೀ ಹಂಗ ಹೇಳವಲ್ಲಿ, ನಿಮ್ ಮುಖ ಮಾತಾಡಕತ್ತೀವಿ.
ಇಲ್ಲ, ಪ್ರಪಂಚ ಅಂದ್ರ ಮಾಯ ಐತಿ, ಇದ್ರ ಕೈಯ ಸಿಕ್ಕು ಒದ್ದಾಡುವಾಗೈತಿ.
ಬಡ್ಡ್ಯಾಗ ಬಿದ್ದು ಬಡ್ಡ್ಯಾಗ ಬಿದ್ದು. ಹೌದ್. ಅದಕ್ಕ ಈ ಪ್ರಪಂಚವನ್ನು ಬಿಡಬೇಕಾದ್ರ ಪರಮಾತ್ಮನ ಹಾದಿ ಹಿಡಿಬೇಕಾಗೈತಿ.
ಹಾ ಹಾ, ಏನ್ ಮಾಡ್ಬೇಕ್ರಿ? ಪರಮಾತ್ಮನ ಧ್ಯಾನ ಮಾಡ್ಬೇಕ.
ಇವತ್ತು ನೋಡು, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರದಾರ.
ಹಾ ಹಾ, ಅದಾರ.
ಹಿಂಗ ನಿಮ್ಮ ಹೆಣ್ಣು ಮಕ್ಕಳೊಳಗೆ ಗುರು ಲಕ್ಷ್ಮಿ, ಗುರು ಪಾರ್ವತಿ, ಗುರು ಸರಸ್ವತಿ, ಗುರುವೇ ಪ್ರಕೃತಿ ಏನಂತ ಯಾರಿಗೆ
ಹಾ ಹಾ, ಹೌದ. ಯಾರಿಗಂದಾರೆ?
ಅಲ್ಲ ನಡಬಾರಕ್ ನಿಲ್ಲಿಸಿ ನನ್ನ ಗರಿಬಿರಿ ಎತ್ತನ್ನ ಅಚ್ಕಾಬ್ರ ಅಚ್ಕಾಬ್ರ ನಿಂತ.
ಯಾರಿಗಂದಾರ ಹೇಳ ನೀನು? ಇಲ್ಲ, ಹುಷಾರ್ ನಿಂದ್ರ.
ಅದಕ್ಕೆ ಏನ್ ಆಯ್ತದ?
ಹಾ, ಗ್ಯಾಜ್ ಹರಿದೋಳ
ಗ್ಯಾಜ್ ಹರಿದ್ವ, ಗ್ಯಾಜ್ ಹರಿದವ ಪಾಡ.
ಸಡ್ಡಿನ ಬಡ್ತಿ.
ಅಲ್ಲ, ಗ್ಯಾಜ್ ಹರಿದವ ಪಾಡ.
ಹ್ಞೂ,
ಎಲ್ಲಿ ನಿಲ್ಗಾಗಿ ಕಸಿ ಹರಿದ ತಪ್ಪಲ್ಲ. ಅದಕ್ಕ ವಿಚಾರ ತಾತ್ಪರ್ಯ ಹೆಂಗ್ ತಿಳ್ಕೊಬೇಕಾಗೈತಿ.
ಆಹಾ,
ಕಾಕ ಹೆಂಗ್ ನಗ್ತಾ ನೋಡಲ್ಲಿ,
ಮತ್ತ ಯೂಟ್ಯೂಬ್ದಾಗ ಆದೀತಪ್ಪನ.
ಹಂಗ ಬಸಾನಿಗೆ ಹೇಳ್ತಾರ ಕಟ್ ಮಾಡಂತೇಳಿ.
ಹ್ಮ್, ಹಾ, ಅದಾವ್ರಿ,
ಅದಕ್ಕೆ ಹಿಂಗ ವಿಚಾರ ತಾತ್ಪರ್ಯಗಳದಾವ್ರಿ. ಇವತ್ತು ಹೆಣ್ಣ ಗಂಡಿಗೆ ಬಹಳ ವ್ಯತ್ಯಾಸ ಐತಿ.
ಬಾಳ ಅಂತರ ಐತಿ.
ಏನ್ ಹಾಡಿದ್ರು?
ಏನ್ ಕೇಳ್ತಾರ ಅಂದ್ರ, ಮಕ್ಕಳೆಲ್ಲರೂ ಒಂದಾಗಿರೋ ಈ ಭವದಲ್ಲಿ ಅಂತ ಹೇಳ್ತಾರ.
ಭಾರತ್ ಮಾತೆ. ಹಾ, ಭಾರತ್ ಮಾತೆ ಮಕ್ಕಳು ಎಲ್ಲರೂ ಒಂದಾಗಿ ಇರ್ಬೇಕು. ಈ ಭಾವನೆ ಸದಾ ಭಾವದಲ್ಲಿ ದಿಗಂಬರಿಯಾಗಿರ್ಬೇಡ್ರಿ, ಇರುವುದಿಲ್ಲ ಅವಂಗ ಬಹುವಾದಿ.
ಆಹಾ ಅಂತ ಹೇಳ್ತಾರ.
ಹೌದಾ?
ಹೌದಾ?
ನಾವು ನೀವೆಲ್ಲ ಭಾರತ್ ಮಾತೆಗಳದೇವು.
ಅದಿವ್ರಲೆ.
ಹಾ, ವಿಚಾರ ತಿಳ್ಕೊರಿ.
ಹೌದ್.
ಯಾಕಂದ್ರೆ ನಾವು ನೀವು ಎಲ್ಲರೂ ಭಾರತ್ ಮಾತೆ ಮಕ್ಕಳು ಅದೀವಿ.
ಹಾ, ಅದಿವ್ರಿ.
ಆದ್ರೆ ನನಗೊಂದು ಇಲ್ಲಿ ಸಂಶಯ ಬರ್ತೈತಿ, ಇಲ್ಲಿ ಭಾರತ್ ಮಾತೆ ಮಕ್ಕಳು ನಾವು ನೀವು ಅಂದ್ರೆ ಯಾವ ರೀತಿ ಹಾಕಿವಿ?
ಏನ್ ಬತ್ತಪ್ಪ? ಹೌದು, ಹೆಂಗ ಅಕ್ಕಿವು?
ಭಾರತ್ ಮಾತೆ ಮಕ್ಕಳು ಆಗಕ್ ಬೇಕಲ್ಲ ನೋಡ.
ಬೇಕಲ್ಲ ಆಧಾರ್ ಬೇಕ.
ಭಾರತ್ ಮಾತೆ ಅಂತಕ್ಕಂಥ ಶಬ್ದ ಬರ್ಬೇಕಾದ್ರೆ ಎಲ್ಲಿಂದ ಬಂದೈತಿ, ಯಾರಿಂದ ಬತ್ ಬೇಕಲ್ಲ?
ಹಾ ಹಾ, ಯಾರಿಂದ ಬತ್ತು? ಹೌದ್ರಲ್ಲ?
ಬರೀ ಭಾರತ್ ಮಾತೆ ತಾಯಿ ಆದ್ರು.
ಹಾ,
ಭಾರತ್ ಮಾತೆ ತಾಯಿ ಅಂತ ನೀ ಎಲ್ಲ ಹೇಳ್ತಿ ಮಾಸ್ತರ.
ಹೇಳ್ತೀರಿ.
ನನಗೊಂದು ಮಾತು ಕೇಳ್ತನು, ಭಾರತ್ ಮಾತೆ ತಾಯಿ ಆದ್ರೆ ಆಕಿ ಗಂಡ ಯಾರು ಹೇಳ?
ಏನ್ರಿ? ತಾಯಿ ಆದ್ರ ಆಕಿ ಗಂಡ ಯಾರು? ಯಾದ ತದ್ದ ಬಿದ್ದ ಬಡಬಡದು.
ತಡಿಯ ಏನು ಬಿದ್ದಾವ? ದಡ್ಡ ದಡ್ಡ ಬಿದ್ದಾವತಿ ಏನೈತಿ ನಿನ್ ತಲೆ?
ಹಂಗ ಅಂದಿರ್ ಬಿಡ್ರಿ.
ಅದಕ್ಕ ವಿಚಾರ ತಿಳಿಬೇಕಾಗೈತಿ.
ಹೌದ್ರಲ್ಲ?
ನಾವು ನೀವು ಎಲ್ಲರೂ ತಿಳ್ಕೊಂಡು ಇವತ್ತು ಗಂಡಿಗೆ ಹೆಣ್ಣಿಗೆ ವ್ಯತ್ಯಾಸಗಳದಾವ್ರಿ.
ಹಾ ಹಾ, ಆಯ್ತ್ರಲ್ಲ.
ಯಾಕಂದ್ರೆ ನೋಡ್ರಿ, ಭಾರತ್ ಮಾತೆ ಅಂತಕ್ಕಂಥ ಶಬ್ದ ಬೇಕಾದ್ರೆ, ಯಾಕಂದ್ರೆ ಗೋಕಾಕ್ ತಾಲೂಕ್ ಅಂದ್ರೆ ಏನು ಸಾಮಾನ್ಯ ಗ್ರಾಮ ಅಲ್ಲ.
ಹಾ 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 ಹಾ, ಅಲ್ರಿ.
ಇಲ್ಲಿ ಗೋಕಾಕ್ ತಾಲೂಕಿನಾಗ ಸಾಕಷ್ಟು ಹಳ್ಳಿ ಹಡಿವಿ, ಆದ್ರೆ ಈ ಹಳ್ಳಿ ಒಳಗೆ ಬಂದಿದ್ದಿಲ್ಲ, ಈಗ ತವದ ಗ್ರಾಮಕ್ಕೆ ಬಂದಿದ್ದಿಲ್ಲ.
ಹಾ ಹಾ, ಹೌದ್ರಿ. ಇಲ್ಲ. ಹಾ ಹಾ,
ಇಲ್ಲಿ ಯಾಕಂದ್ರೆ 18 ಪುರಾಣ ಶಾಸ್ತ್ರಗಳ 4 ವೇದ ಉಪನಿಷತ್ತುಗಳನ್ನು ಓದಿರ್ತಕ್ಕಂಥ ಜ್ಞಾನಿಗಳದ್ರಿ.
ಹೌದು, ಅದಾರ್ರಿ.
ಇಲ್ಲಿ ಹೆಣ್ಣು ಹೆಚ್ಚು ಗಂಡು ಹೆಚ್ಚು ಅಂತಕ್ಕಂಥ ವಾದಗಳು ಸಾಕಷ್ಟು ಮಾಡಿಬಿಟ್ರಿ.
ಮಾಡ್ಯಾರ,
ಆ ಪುರಾಣ ಓದಿ ಓದಿ ತಿಳಿಬಿಲಿಗೆ ಇಟ್ಕೊಂಡು ಮುಣ್ಕೊಂಡ್ರಿ ನೀವು. ಆದ್ರೆ ನಾವೇನು ವಿಚಾರ ಮಾಡ್ಬೇಕಾಗೈತಿ, ಇಲ್ಲಿ ಹೆಣ್ಣು ಹೆಚ್ಚು ಗಂಡು ಹೆಚ್ಚು.
ಸಾಕಾಗಿ ಅವ್ರ. ಹೌದು ಹೌದ.
ಇಲ್ಲಿ ಹೆಣ್ಣಿನಲ್ಲಿರ್ತಕ್ಕಂಥ ಮರ್ಮ ಎಂತದು, ಗಂಡಿನಲ್ಲಿರ್ತಕ್ಕಂಥ ಧರ್ಮ ಎಂತದು.
ಹಾ ಹಾ, ಇದೊಂದು ಬೇಕೈತಿ ಇಲ್ಲಿ.
ಅದಕ್ಕೆ ಭಾರತ್ ಮಾತೆ ಅಂತಕ್ಕಂಥ ಶಬ್ದ ಬರ್ಬೇಕಾದ್ರೆ ಪ್ರಥಮದಲ್ಲಿ ಭಾರತ ದೇಶಕ್ಕೆ ಭಾರತ್ ಮಾತೆ ಅಂತ ಹೆಸರನ್ನೇ ಇಲ್ರಿ.
ಹಾ, ಯಾರಿಂದ ಬತ್ರಿ? ಏನಿತ್ರಿ?
ಇದಕ್ಕೆ ಏನ್ ಹೆಸರು ಇತ್ತಂದ್ರ ಭರತ್ ಖಂಡ ಅಂತಕ್ಕಂಥ ಹೆಸರು.
ಏನಿತ್ತಪ್ಪ? ಹೌದ್ರಲ್ಲಿ
ಈ ಭಾರತ ದೇಶಕ್ಕೆ ಭರತ್ ಖಂಡ ಅಂತಕ್ಕಂಥ ಹೆಸರಿತ್ತು.
ಇತ್ತು.
ಈ ಭರತ ಖಂಡವನ್ನು ಯಾರು ಆಳ್ತಾ ಇದ್ರಂದ್ರ ಭರತ ವರ್ಷ ಅಂತಕ್ಕಂಥ ರಾಜ ಆಳ್ತಾ ಇದ್ದ.
ಯಾರು ಹಾಕಿದ್ರಿ? ಹೌದು.
ಆ ಭರತ ವರ್ಷ ಅಂತಕ್ಕಂಥ ರಾಜ ಏನ್ ಮಾಡಿದ, ಈ ಭಾರತ ದೇಶವನ್ನು ವಿಂಗಡಣೆ ಮಾಡಿದ.
ಏನ್ ಮಾಡ್ಯಾನ? ಏನಂತ ಮಾಡ್ಯಾನ್ರಿ?
ಇದು ಮಹಾರಾಷ್ಟ್ರ ರಾಜ್ಯದ, ಕರ್ನಾಟಕ ರಾಜ್ಯ, ಇದು ತಮಿಳುನಾಡು ರಾಜ್ಯದ, ಆಂಧ್ರ ಪ್ರದೇಶ ರಾಜ್ಯ ಅಂತೇಳಿ ರಾಜ್ಯ ರಾಜ್ಯಗಳನ್ನು ವಿಂಗಡಣೆ ಮಾಡಿದ.
ಹಾ ಹಾ, ಹೇಳಿ. ವಿಂಗಡಣೆ ಮಾಡಿಟ್ಟಾರ. ಹೌದ್ರಿ.
ಇದು ರಾಜ್ಯ ರಾಜ್ಯಗಳನ್ನು ವಿಂಗಡಣೆ ಮಾಡಿ ಇದಕ್ಕೆ ಭಾರತ್ ಮಾತೆ ಅಂತೇಳಿ ಬಿರುದು ಕೊಟ್ಟ.
ಹಾ ಹಾ, ಹೌದು, ಹೆಸರಿಟ್ಟ.
ನಮ್ಮ ಅಪ್ಪ ಹೆಸರಿಟ್ಟಾನ.
ಹೌದು,
ಭಾರತ ದೇಶಕ್ಕೆ ಭಾರತ ಮಾತೆ ಅಂತ ಕರೆದವ್ರು ನಮ್ಗೆ ಅಪ್ಪ ಗಂಡು ಮಕ್ಕಳದಾರ.
ಅದಾರ.
ನಿಮ್ ಹೆಣ್ಮಕ್ಳು ಯಾರು ಕರೆದಾರ?
ಎಲ್ಲ
ಕರ್ಯಾಕ ಜಾಗ ಐತೆ ನಿಮ್ಗೆ?
ಇಲ್ಲ ಇಲ್ಲ.
ಹಾ, ಏನು ಹೊಯ್ ಹೊಯ್ ನನಗ ಹೊಯ್ ಹೊಯ್ ಅಂತೇನೆ
ಹಾ ಹಾ, ಏನಪ್ಪ ನೀ?
ಅಲ್ಲ, ಹೊಯ್ ಹೊಯ್ ಅನ್ಬಲಕ್ ಬಿಡ, ಹೊಣವೆ ಅನ್ಬಲಕ ನಿನ್ ಮೂಗ್ ಯಾಕೆ ಮಂಡತ್ತಿ?
ಹಾ ಹಾ, ಯಾಕ ಅಲ್ಲ ಕರ್ಮ ನಿನ್ನ ಕೈಯ ಸಿಕ್ಕಾತ ಇಲ್ಲಿ ಬಂದ್ ಚಂದ.
ಅವ್ನ ಕಾಕ ಕೇಳ್ತಾನ ನೋಡಿ, ತವಗದಾಗ ಬಂದು ನಿನ್ ಮೂಗ ಜಂಪ್ ಮಾಡ್ಯಾರ.
ಅಲ್ಲಪ್ಪ, ನಾನು ಇಟ್ಟೆಲ್ಲ ನೀ ಚೌಕಾಸಿ ಮಾಡಾಕತ್ತಿ, ನೀ ಯಾಕಿಟ್ಟು ಕಾರ್ಗದಿ ಓ ಪುಣ್ಯ ಅಂತಮ್ಮ.
ಹ, ಅಲ್ಲಿ ಕೊಡ್ತಾವ ಅವ ಕರ್ಗದ ನೋಡಲ್ಲಿ ಬಂದ್ ಬರ್ಲಾರ, ಅವ ಒಳಗೆ ಬಿದ್ದೈತಿ.
ಮೂಗ್ ಯಾಕೆ ಮಂಡೈತತ್ತ ಮನ? ಹ್ಮ್ ಹ್ಮ್
ನಿಂದ ಏನ್ ತಿಂಡಿ ಹೇಳ್ಬಿಡು.
ನೀ ಎಂದ ಮಾಮ ಅನ್ನಿ ಸುಮ್ ಕುಂದಿರ್ತಾರ ಅವ್ರು.
ಏ ಮಾಮ ಸುಮ್ಮರು, ಮಾಮ ಮಾಮ ಸುಮ್ಮರು, ಸುಮ್ಮರು ಸುಮ್ಮರು.
ಹ ಹ ಮಾಮ ಅಂದನ್ ಗಪ್ಪ ಇನ್ನ. ಹ್ಮ್ ನೀ ಎತ್ತೇಳವ.
ಎಲ್ಲಿ ಅದಕ್ಕೆ ಯಾವಾಗ ಏನಂತ ಹೇಳಿದ್ರು ನಾವು ನೀವು ಎಲ್ಲರೂ ಅರ್ಥ ಮಾಡ್ಕೋಬೇಕು.
ಹ್ಮ್ ಹಾ ಮಾಡ್ಕೋಬೇಕ್ರಿ.
ನಾನು ಕೇಳ್ತೀನಿ, ಹಮ ಯಾರಿಗೂ ಕರ್ಗ ಯಾಕದಿ ಅಂತ ನೀನ್ ಕೇಳ್ತೀನಿ.
ನೀ ಯಾಕೆ ಇಟ್ಟು ಕರ್ಗದಿ ಅದ್ಕೆ ನಾನು
ಅದ ನಾ ಯಾಕೆ ಕರ್ಗದನಿ ಗೊತ್ತ?
ಯಾಕ
ಅವನು ಕರ್ಗದ, ನಾನು ಕರ್ಗದ.
ಅದಿರ್ಲಿ ಯಾಕ?
ಯಾಕೆ ಕರ್ಗದಿ ಗೊತ್ತ? ನಾವಿಬ್ರು ಹನುಮಂದೇವ್ರಿಗೆ ಹುಟ್ಟಿದ್ವಿ, ಅದಕ್ಕೆ ಕರ್ಗದಿ ನಾವು.
ಹಾ ಚಲೋ ಹುಟ್ರಿ ಹೇಳ.
ಏನ್ ಮಾತಾಡ್ತೀವ?
ಅವನು ಕರ್ಗ ನೀನು ಕರ್ಗ.
ಅದಕ್ಕೆ ಬೀಜ ಇದ್ದಂಗೆ ಬೆಳಿ
ಹ್ಮ್ ಹೌದು ಕರಿಬೀಜ
ಒಂದು ಮುಂದಿನ ಬೀಜ. ಅದಕ್ಕೆ ಬಹಳ ಮಾತಾಡಬೇಡ.
ಬ್ಯಾಡ.
ಇನ್ನು ಅಸಲವಾದಂತ ವಿಷಯ ಕೇಳಾರ, ಅಶ್ಲೀಲವಾದಂತ ವಿಷಯ.
ಹೌದ್ರಿ. ಹಾದಿ ಒಳಗ ಮೂರ್ ಹಾದಿ ಅದಾವು.
ಏ ಹಾದಿ ಒಳಗೆ ಹಾದಿ ಅಲ್ಲ, ಹಾದಿ ಒಳಗೆ ಮೂರು ಹಾದಿ ಕೇಳಿಲ್ಲವ್ರು.
ಹಾ ಹಾ
ನೀವು ಗಣಪತಿ ಪೂಜೆಯನ್ನು ಮಾಡಿದ್ರಿ, ನಿಮ್ಮ ಗಣಪತಿ ಕತ್ತಿ ಕಾದನಂತ.
ಹೌದ್ರಿ. ಹಾ
ನಿಮ್ಮ ಗಣಪತಿ ಕತ್ತಿ ಕಾದನ, ಯಾರ ಆಸ್ಥಾನದಾಗ ಕತ್ತಿ ಕಾದನ?
ಹೌದು ಹೌದ್ರಿ. ಕೇಳ್ತಕ್ಕ ವಿಷಯ ಕೇಳ್ಯಾರ.
ಇದು 18 ಪುರಾಣ ಆಧಾರಬದ್ಧವಾಗಿ ಇರ್ತಕ್ಕಂಥ ವಿಷಯ ಕೇಳ್ಯಾರ.
ಹೌದು ಹೌದ್ರಿ.
ಅದಕ್ಕೆ ಯಥಾ ಪ್ರಕಾರ ತಥಾ ಪ್ರಕಾರ ಹೇಳಕ್ ಬರ್ತೈತಿ.
ಹಾ ಹಾ ಹೌದು. ಒಂದ್ ಚಪ್ಪದ ಹೇಳ್ಯಾರ.
ನಮ್ಮ ಹಿರಿಯರು ಬಹಳ ಮಾತಾಡಬಾರ್ದು ಕೇಳ್ಯಾರ. ಆದ್ರೂ ಸಹಿತ ಯಾಕೆ ಬಂದ್ರೆ ಇವು ಚೋಡ್ಕಿ ಪದಗಳದಾವ್ರಿ.
ಹೌದಾರ.
ಯಾಕಂದ್ರೆ ನಮ್ಗಟ್ಟು ಮಾತು ಜಾಸ್ತಿ ಇರ್ತಾವು, ಹಾಡು ಒಂದ್ ಸ್ವಲ್ಪ ದೊಡ್ಡ ದೊಡ್ಡ ಇರ್ತಾವ.
ಹಾ ಅದಾವ್ರಿ.
ಹಾ, ಏನ್ ಹಾಡು ದೊಡ್ಡ ಮೂರ್ ಚೌಕಿನ ಪದ, ಯಾವ್ದು ಚೌಕ?
ಹೌದ್ರಿ. ಹಾಡು ದೊಡ್ಡ ಮೂರ್ ಚೌಕಿನ ಪದ ಇದೆ. ಮೂಲ ಹಾ ಮೂರ್ ಚೌಕಿನ ಪದ ಅದಾವ, ದೊಡ್ಡ ಇರ್ತಾವ.
ಮೂರ್ ಚೌಕಿನ ಪದ ಇರ್ತಾವಲ್ಲ. ಅದಕ್ಕಾಗಿ ತಕರಾರು ಮಾಡಿ ಹಾಡುದು ಬೇಡ.
ಬೇಡ.
ನಮ್ಮ ಹಿರಿಯರ ತಂದು ಹಚ್ಚಾರ ನಮ್ಮನೆ, ಅವ್ರು ಹೆಂಗ್ ಹೇಳ್ತಾರೆ ಹೆಂಗ್ ಕೇಳಿ ಹಾಡುದಟ್ಟ.
ಹಾ ಹಚ್ಚಾರ ಕೇಳಿದೀವಿ ಹೊಕ್ಕಿ ಊರಿಗೆ ಕೇಳಿಗ ಇಲ್ಲೇ ಕುಂದ್ರತಿ ಮ್ಯಾಗ.
ಹಾ, ಮತ್ತೆ ಹರಿಯಾಗ ಪಗಾರ ಕೊಡಂಗಿಲ್ಲ ಅವ್ರು ಅಂತ ಅವ್ರು ಇರ್ತಾರಲ್ಲ.
ಹ್ಮ್ ಮತ್ತೆ
ಏ ಕೊಡಬೇಡ ಮಗ, ಅವಂಗ ಏನ್ ಹಾಡ್ಯಾರ ಮಗ ಅಂತ ತಿಂದಿರ್ತಾರ ಅವರು.
ಹೊರಗೆದ್ದ.
ಇದೆಲ್ಲ ಬಂದು ಮುಣ್ಕೋತಾನ್ರಿ ಈಗಿನ ಇನ್ನು ಮುಣ್ಕೋತಾನ, ಹರಿಯಾಗ ರೊಕ್ಕ ಕೊಡುವಾಗ ಬರ್ತಾನ ನೋಡ್ರಿ.
ಹ್ಮ್ ಏಪ್ಪ ಸುಮ್ ಬಿಡುವಪ್ಪ.
ಹಾ, ಅವಾಗ ಬಂದು ನಿಂದಿರ್ತಾನ.
ನಿಮ್ಮ ಮಾಮ ಅಂದಿ ಗಪ್ಪ ಆಗಿನ ನೀನು ಹೊಳ್ಳೆ ಅವನ್ ಕೆನಕ್ ಬ್ಯಾಡ.
ಅದಕ್ಕೆ ನಮ್ಮ ಮಾವನ ಕರೆ ಅವ. ಏ ಮಾವ ಅನ್ನೋದಲ್ಲ, ಅವಾಗ ನೀವು ಮಾವ ಅನ್ನೋದು ಬೇಡ ಅಂತನ.
ಹ್ಮ್ ಯಾಕ?
ಮಾವ ಅಂದ್ರೆ ಮನೆಗೆ ಬರಾವ.
ಏ ಪ್ರಪಂಚದಾಟ ಬಾಳ ಜಂಜಾಟ, ಮರ್ತೇದೊಳಗ ಮಾಯದ ಪಾಸೆ. ಹೌದು ಮರ್ತೇದೊಳಗ ಮಾಯದ ಪಾಸೆ. ಪಾಸಿ ಒಳಗೆ ನೆವ ಪಾರ ಆಗತಾನ, ಪಾಸಿ ಒಳಗೆ ನೆವ ಪಾರ ಆಗತಾನ. ಅವಂಗಾಡಬೇಕ ನೋಡ ಯೋಗ್ಯರು ಹಾಗೆ. ಪಾಸಿ ಒಳಗೆ ನೆವ ಪಾರ ಆಗತಾನ, ಅವಂಗಾಡಬೇಕ ನೋಡ ಯೋಗ್ಯರು ಹಾಗೆ. ಯೋಗ್ಯರು ಶೇಶ್ವರ ಮಹಾಮುನೀಶ್ವರ, ಯೋಗ್ಯರು ಶೇಶ್ವರ ಮಹಾಮುನೀಶ್ವರ, ಯೋಗ್ಯರು ಶಿವೇಶ್ವರ ಮಹಾಮುನಿ.
ಯೋಗಿ ಬಸವೇಶ್ವರ ಮಹಾಬಲೇಶ್ವರ ಶರಬಾಗಿ ನಿಂತಾರ ಕೈ ಜೋಡಿಸಿ, ಅವರು ಶರಬಾಗಿ ನಿಂತಾರ ಕೈ ಜೋಡಿಸಿ. ಏ ಆಪಿಗೆ ಆಪ ಆತ್ಮ ಸ್ವರೂಪ,
ಆಪಿಗೆ ಅಪ್ಪ ಆತ್ಮ ಸ್ವರೂಪ, ಆನಂದ ರೂಪವ ಜಗದೀಶ. ಅಪ್ಪಿಗೆ ಅಪ್ಪ ಆತ್ಮ ಸ್ವರೂಪ, ಆನಂದ ರೂಪವ ಜಗದೀಶ. ಜಗದೀಶಾಗ ಜಾತಿ ಎಲ್ಲ ಕುಲ ಇಲ್ಲ, ಆತ್ಮನ ತಿಳಿಬೇಕ ಮನಸೋಸಿ, ಹೌದು ಆತ್ಮನ ತಿಳಿಬೇಕ ಮನಸೋಸಿ. ಒಡಾಳದನ್ನ ಹತ್ತ ಬೇಡ ಅದರ ಬೆನ್ನ, ಮನ ಒಡಾಳದನ್ನ ಹತ್ತ ಬೇಡ ಅದರ ಬೆನ್ನ, ದೇವ್ರ ಬೇವ ಹಾಕಿ ಕಟ್ಟ ನೀರು ಕೊಡಸಿ. ಮನ ಓಡಾಳದನ್ನ ಹತ್ತ ಬೇಡ ಅದರ ಬೆನ್ನ, ದೇವ್ರ ಬೇವ ಹಾಕಿ ಕಟ್ಟ ನೀರು ಕೊಡಸಿ.
ನೇರ ಕೊಡಿಸಿ ಮಾಡ ಸಮಾಧಾನ ಹಿಡಿಯ ಕಿವಿಗ ಹಕ್ಕ ಮುಗದಾನ ಹಕ್ಕ ಮುಗದಾನ ಮುಗದ ಹಕ್ಕ ಮುಗದಾನ ಜೀವಧಾರ ಜೀವದ
ಜೀವಧಾರ ಜೀವದಡ
ಡಬಳದಾರ ಎರಡು ಜೋಡ ಜೀವಾದ ಕೋಡ ತತ್ವ ಸಮಾನ ತತ್ವ ಸಮಾನ ಸಮಾನ ತತ್ವ ಸಮಾನ ಶಿವ ಗೆಲ್ಲೋ ಅಂತ ಕರುಣ ಗೆಲ್ಲೋ ಅಂತ ಕರುಣ. ಮಾಯಾ ಮೊದಲವಿಲ್ಲ ನ್ಯಾಯ ಹಚ್ಚಬೇಡ, ಮಾಯಾ ಮೊದಲವಿಲ್ಲ ನ್ಯಾಯ ಹಚ್ಚಬೇಡ, ಮಾಯಾ ಮೊದಲವಿಲ್ಲ ನ್ಯಾಯ ಹಚ್ಚ. ಏ ಮಾಯಾ ಮೊದಲವಿಲ್ಲ ನ್ಯಾಯ ಹಚ್ಚಬೇಡ, ನ್ಯಾಯ ಹಚ್ಚುತ್ತ ನೀನು ಇಲ್ಲ ಕೊಂತೆ ಹುಡುಗಿ, ನ್ಯಾಯ ಹಚ್ಚುತ್ತ ನೀನು ಇಲ್ಲ ಕೊಂತೆ.
ಅದರ ಮ್ಯಾಲ ಅದರ ಮ್ಯಾಲ
ಅದಕ್ಕೆ ಗರ್ವಗನೆ ನಡೆಸಿ ಮರವಮಿನಿಯ ಹುಡಿ ಅಂತಾರ.
ಹೌದ್ರಿ ಅಂತಾರ. ಏನ್ ಹೇಳ್ತಾರಂದ್ರ ಹಾದಿ ಒಳಗ ಮೂರ್ ಹಾದಿ ಅದಾವು, ಎಷ್ಟ್ ಪ್ರಕಾರ ಹಾದಿ ಅಂತ ಕೇಳ್ತಾರ.
ಏನಂದಾರ? ಹಾ, ನೋಡ್ರಿ ಹಿರಿಯರು ವಿಚಾರ ಮಾಡುವಂತ ಮಾತ.
ಹಾ ಹಾ
ಹೆಣ್ಣು ಹಾಡ್ತಕ್ಕಂಥ ಕಲಾವಿದರು ಹಾದಿ ಒಳಗೆ ಮೂರು ಹಾದಿದಾವು, ಯಾವ್ಯಾವ ಹಾದಿ ಅಂತಕ್ಕಂಥ ಮಾತನ್ನು ಕೇಳ್ತಾರೆ.
ಹೌದು ಅದಾವು. ಎಷ್ಟು ಪ್ರಕಾರ ಹಾದಿ ಅಂತ ಕೇಳ್ಯಾರಿ?
ಏನ?
ಹಾದಿ ಒಳಗ ಮೂರ್ ಹಾದಿ ಅದಾವು, ಎಷ್ಟು ಪ್ರಕಾರ ಹಾದಿ ಅಂತ ಕೇಳ್ಯಾರಿ?
ಹಾ, ಎಷ್ಟು ಪ್ರಕಾರ ಅಲ್ಲದ, ಎಷ್ಟು ಪ್ರಕಾರ.
ಹಾ, ಅದ ಎಷ್ಟು ಪ್ರಕಾರ?
ಪ್ರಕಾರ ಅಲ್ಲ, ಪ್ರಕಾರ ಬೇರೆ ಪ್ರಕಾರ ಬೇರೆ, ಅರ್ಥ ಮಾಡ್ಕೊಂಡು ನೀ ಪ್ರಕಾರ ತಂದು ನಾನು ಕೊಳಗೆ ಹಾಕ್ಬೇಡ, ವಿಚಾರ ತಿಳ್ಕೊ.
ಹ್ಮ್ ಹಾ ಹಾ ಯಾವ್ಯಾವ ಹಾದ್ರಿ?
ಹಾದಿ ಒಳಗೆ ಮೂರು ಹಾದಿ, ಯಾವ್ಯಾವ ಹಾದಿ?
ಯಾವ್ರಿ?
ಜಾನ ಜಾನ ಕುಡಿದ್ರೆ ಮೂರು ಹಾದಿ,
ಹೌದ್ರಿ.
ಜಾನ ಮತ್ತು ಕ್ವಾನ ಕುಡಿದ್ರೆ ಎರಡು ಹಾದಿ, ಇನ್ನು ಕ್ವಾನ ಕ್ವಾನ ಕುಡಿದ್ರೆ ಒಂದ ಹಾದಿ.
ಹಾ ಹಾ ಎರಡು ಹಾದಿ. ಇವೆಂತ ಹಾದಿಪ್ಪ?
ನೋಡಿ, ಇವು ಮೂರು ಹಾದಿ ಒಂದ್ರಾಗ ಅದಾವ.
ಹೆಂಗದಾವ್ರಿ? ಇರ್ಲಿ ಇರ್ಲಿ ಬಿಡು, ಇರ್ಲ.
ಬಿರಪ್ಪ ಹೆಚ್ಚತ್ ಬಂದಿಂದ ಬಿರಪ್ಪ.
ಬಬಲಾದಿ ಸದಾಶಿವಪ್ಪದನ ನೀ ಹೊಡಿ.
ಅದಕ್ಕೆ ಇಲ್ಲಿ ಪ್ರಶ್ನೆ ಕೇಳಾಕ್ತಾರೆ ಏನಂದ್ರೆ, ಹಾದಿ ಒಳಗೆ ಮೂರು ಹಾದಿ ಕೇಳಾಕ್ತಾರ.
ಹಾ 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 ಕೇಳ್ರಿ.
ಹೆಣ್ಣು ಹಾಡೋರು ಹೆಣ್ಣು ಹೆಚ್ಚ ಅನ್ನತ್ತಾರ, ಅವ್ರು ಹೆಣ್ಣು ಹೆಚ್ಚವ್ರು ಮಾಡೋರು ಬಂದ್ರೆ ಅವ್ರು ತೋ ಇವ್ರನ್ನ ಹೆಣ್ಣು ಹೆಚ್ಚು ಮಾಡೋರ್ನ ಏನ್ ಮಾಡ್ತೀವಿ?
ಹಾ ಹ್ಮ್
ಅವಾಗ ಹಾದಿ ಒಳಗೆ ಮೂರು ಹಾದಿ ಯಾವಪ್ಪ ಅಂದ್ರೆ, ಜಾನ್ ಜಾನ ಕುಡಿದ್ರೆ ಮೂರು ಹಾದಿ, ಜಾನ ಮತ್ತು ಕೋಣ ಕುಡಿದ್ರೆ ಎರಡು ಹಾದಿ, ಇನ್ನು ಕ್ವಾಣ ಕ್ವಾಣ ಕುಡಿದ್ರೆ ಒಂದ ಹಾದಿ.
ಹಾ ಯಾವ್ಯಾವ್ರಿ? ಹೌದು, ಎರಡು ಹಾದಿ. ಇವೆಂತ ಹಾದ್ರಿಪ್ಪ?
ಇವೆಂತ ಹಾದಿಪ್ಪ ಅಂದ್ರ ನೋಡಿ, ಈಗ ಆ ಕಡೆಯಿಂದ ಒಬ್ಬ ಜಾನ ಮನುಷ್ಯ ಬೀರ್ದೇವ್ರ ಗುಡಿಗೆ ಬರ್ತಿರ್ತಾನ,
ಎಂತಾವ್ರಿ? ಹಾ ಹಾ ಹೌದ್ ಹೌದ್, ಬುದ್ಧಿದ್ದಾರ.
ಶಾಣೆ ಮನುಷ್ಯ.
ಹೌದು
ಮತ್ತೆ ಈ ಕಡೆಯಿಂದ ಒಬ್ಬ ಮನುಷ್ಯ ಹಾದಿ ಒಳಗೆ ಹೊಂಟಿರ್ತಾರ, ಇಬ್ರು ಕೂಡಿ ಶಾಣೆ ಮನುಷ್ಯರ ಹಾದಿ ಒಳಗೆ ಇದ್ರ ಬದಲ ಆಗುವಾಗ ಏನ್ ಮಾಡ್ತಾರೋ, ಏ ಊರಾಗ ಹಿರಿಯರು ಬರತ್ತಾರಪ್ಪ, ಚೇರ್ಮನ್ರು ಚೇರ್ಮನ್ ದೊಡ್ಡ ಮನುಷ್ಯರು ಬರತ್ತಾರ, ಅವ್ರ ಎದುರಿಗೆ ನಾವು ಹೋಗೋದು ಬೇಡತ್ತೆ.
ಹೌದಾ? ಶಾಣ್ಯಾರ ಏನ್ ಮಾಡ್ತಾರ? ಹೌದು ಹೌದ್ ಹೇಳಿ
ಈ ಕಡೆ ಬರುವಂತ ಏನ್ ಮಾಡ್ತಾನೆ ಹಿರಿ ಮನುಷ್ಯ, ಆ ಕಡೆ ದೂರ ಹಾಯ್ತಾನೆ.
ಏನ್ ಮಾಡ್ತಾರ? ಹೋಳ ಹೋಗ್ತಾರ.
ಮತ್ತೆ ಆ ಕಡೆ ಬರುವಂತ ಹಿರಿ ಮನುಷ್ಯ ಏನ್ ಮಾಡ್ತಾನ, ಈ ಕಡೆ ದೂರ ಹಾಯ್ತಾನೆ.
ಏನ್ ಮಾಡ್ತಾರ? ಈ ಕಡೆ ಹೋಳ ಹೋಗ್ತಾರ.
ಇವ್ರದೊಂದು ಹಾದಿ ಆತ, ಇವ್ರದೊಂದು ಹಾದಿ ಆತ, ಇಬ್ರು ಕೂಡಿ ಬಂದದ ಹಾದಿ ನಡಬಾರ್ಕಿಂದ ಕೊಳ್ಳ ಹೊಡಿತ್ಲ.
ಹಾ ಹಾ ಹೌದು. ಹಾ ಹಾ ಬಂದಾರ ಪರ್ವೈತ್ರಿ.
ಜಾನ್ ಜಾನ್ ಕುಡಿದ್ರ ಮೂರ್ ಹಾದಿ ಹಿಂಗ ಅಕ್ಕಾವ.
ಮೂರ್ ಹಾದಿ ಹಿಂಗಾಗ್ಯಾವ್ರಿ.
ಇನ್ನ ಜಾನ ಮತ್ತು ಕ್ವಾನ ಕುಡಿದ್ರೆ ಎರಡು ಹಾದಿ.
ಹಾ ಹಾ ಇವೆಂತ ಹಾದ್ರಿ?
ನೋಡ, ಆ ಕಡೆಯಿಂದ ಒಬ್ಬ ಜಾನ ಮನುಷ್ಯ ಬೀರದೇವ್ರ ಗುಡಿಗೇನು ಹಾಡ ಹಚ್ಚಾರಪ್ಪ ಕೇಳಕಂತೇಳಿ ಬರ್ತಿರ್ತಾನ.
ಹಾ ಹೌದ್, ಬುದ್ಧಿದ್ದಾರ ಶಾನೆ ಮನುಷ್ಯ.
ಶಾಣೆ ಮನುಷ್ಯರ ಹಾದಿ ಒಳಗೆ ಬರ್ತಿರ್ತಾರ.
ಹೌದ್ರಿ.
ಅವಾಗ ಒಂದು ಕ್ವಾಣ ಮನುಷ್ಯ ನಡಬಾರ್ಕ ಹಾದಿಯಾಗ ಹೊಂಟಿರ್ತೈತಿ ನೋಡು.
ಅರ್ನಿಶದಾಗ ಇರ್ತಾನ್ರಿ ಅವ.
ಇಂಥದು ಈ ಬೀರಪ್ಪನ ಅಂತದು ಕ್ವಾಣ ಕ್ವಾಣ.
ಹಗಪ್ಲ. ಹಾ ಹೌದ್ರಿ.
ಹಾ, ಇದೇನ್ ಮಾಡ್ತೈತಿ?
ಏನ್ ಮಾಡ್ತಾನ?
ಯಾರು ಹೇಳಿ ಕೇಳಂಗಿಲ್ರಿ, ಹೋಳ ಆಗೋದಿಲ್ಲ, ನಡಬಾರ್ಕ ಹಾದಿಯಾಗ ಮುಸಂಡಿನ ಹೊಕ್ಕತ್ತಿದ.
ಹೋಳ ಆಗುದಿಲ್ಲ ಅವ. ಏಕ ಹೊಕ್ಕಾರ.
ಹಾ, ಈ ಕ್ವಾಣ ಏಕ ಮುಸಂಡಿ ಹೋಗುವಾಗ ಆ ಕಡೆ ಬರುವಂತ ಹಿರಿಯ ಮನುಷ್ಯ ಏನ್ ಮಾಡ್ತಾನೆ ಗೌಡ್ರು?
ಹೌದ್. ಹಾ ಶಾನೆ ಮನುಷ್ಯರ ಏನ್ ಮಾಡ್ತಾರ?
ಏ ಈ ಕ್ವಾಣ ಹಡ್ಸಿಕೊಂಡು ನೋಡಿ ಎಲ್ಲಿ ಗುದ್ದಾಡಪ್ಪ, ಇವ್ನ ಎದುರಿಗೆ ಹೋಗೋದು ಬೇಡ ಅಂತ ತನ್ನೊಂದು ಹಾದಿ ಮಾಡ್ಕೊಂತ ದೂರ ಹಾದ ಬರ್ತಾನೆ.
ಬ್ಯಾಡ, ಹೋಳ ಹೋಗ್ತಾರ ಅವ್ರ.
ಈ ಕ್ವಾಣ ಏನ್ ಮಾಡ್ತೈತಿ?
ಏನ್ ಮಾಡ್ತಾರ?
ನಡಬರ್ಕ ಹಾದಿಯಾಗ ಹೊಕ್ಕತ್ ನೋಡ್ರಿ.
ಏಕ ಹೋಗಿರ್ತಾನ ಅವ.
ಹಾ, ಆ ಕ್ವಾಣಿಂದ ಒಂದು ಹಾದಿ ಆತು, ಈ ಜಾನದ ಒಂದು ಹಾದಿ ಆತು.
ಹೌದ ಹೌದ್,
ಜಾನ ಮತ್ತು ಕ್ವಾಣ ಕುಡಿದ್ರೆ ಎರಡು ಹಾದಿ ಅಧ್ಯಾತ್ಮದೊಳಗೆ ಹೆಂಗೆ ಅಕ್ಕಾವ್ ಲೌಕಿಕದೊಳಗ.
ಎರಡು ಹಾದಿ ಹಿಂಗದವು ಅದಾವ್ರಲೆ. ಹಾ ಹಾ ಇವ್ ಹೆಂಗ್ರಿ?
ಇನ್ನು ಕ್ವಾಣ ಕ್ವಾಣ ಕುಡಿದ್ರೆ ಒಂದ ಹಾದಿ, ಎರಡು ಕೋಣ, ನೀನು ಕೋಣ ನಾನು ಕೋಣ, ಎರಡು ಕೋಣ ರೀ.
ಹೌದ್ರಲೆ. ಹೌದು. ಎರಡು ಕೋಣ ರೀ.
ನೀನು ಕೋಣ ನಾನು ಕೋಣ,
ನೀನು ಕೋಣ ನಾನು ಕೋಣ.
ನೀನು ಕೋಣ ಹ್ಞೂ, ನೀ ಹೆಣಗೋಣ ನಾ ಗಣಗೋಣ
ಏನಪ್ಪ ನಾನು ಗಂಡ ಕ್ವಾನನ ಎಂದು
ಎರಡು ಕ್ವಾನ ಇದ್ರ ಬಂದ್ರೆ ಹಾದಿ ಒಳಗೆ ಆಗುವಾಗ್ರಿ ಏನ್ ಮಾಡ್ತಾವ?
ಏನ್ ಮಾಡ್ತಾರ?
ಯಾವ ವಾರಿ ಹೆಂಗಿಲ್ರಿ.
ಹೋಳಾಗೋದಿಲ್ಲ ಅವ್ರ.
ನಾಯರ್ ಯಾಕೆ ವಾರಿ ಇಲ್ಲ ತಾ ಮಗ, ನಾಯರ್ ಯಾಕೆ ವಾರಿ ಇಲ್ಲ ತೀ ಮಗ.
ಹಾ ಹಾ ಊರ್ ಮಿಕ್ಕಿದ ಗಡಿ
ಎರಡು ಕೂಡ ಏನ್ ಮಾಡ್ತಾವ? ಹಾದಿ ಒಳಗೆ ಇದ್ರ ಬಂದ್ರೆ ಆಗುವಾಗ ಇದ್ರ ಬಂದ್ರೆ ಟಕ್ಕರ್ ಹಾದಿ ಬಿಡ್ತಾವ.
ಹಾ ಹಾ ಟಕ್ಕರ್ ಅಕ್ಕವ ಒಂದಾತ್.
ಹಾದಿ ಒಂದಾತ. ಇವ್ರು ಕೇಳ್ತಕ್ಕಂಥ ಸವಾಲ್ ಹಿಂಗೈತಿ.
ಹೆಂಗೈತ್ರಿ?
ಹಾ, ಜಾನ್ ಜಾನ್ ಕುಡಿದ್ರೆ ಮೂರ ಹಾದಿ ಹಿಂಗ, ಜಾನ ಮತ್ತು ಕ್ವಾನ ಕುಡಿದ್ರೆ ಎರಡು ಹಾದಿ ಹೆಂಗ, ಇನ್ನು ಕ್ವಾನ ಕ್ವಾನ ಕುಡಿದ್ರೆ ಒಂದ್ ಹಾದಿ ಹಿಂಗ.
ಹೆಂಗ ಹಂಗ ಹಿಂಗಾಗ್ಯಾವ್ರಿ.
ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಕೂತ್ರೆ ಹಿಂಗೈತಿ ತಾಯಿ.
ಹೆಂಗೈತಿ?
ಹೆಣ್ಣು ಹಾಡೋರ್ಯ ಅದಕ್ಕ ಹೆಣ್ಣು ಹೆಚ್ಚಂತ ಬಹಳ ಬೆಳಕ ತೋರಿಸ್ಬೇಡ್ರಿ.
ಹಾ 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 ತೋರ್ಸಿ ನಿನ್ನ ತಿಂಡಿದ್ರ ಆಗ್ಯಾವಲ್ಲಿಂದ ನೀನ್ ಹೆಣ್ಣು ಎದುರಾಗ ಹೆಚ್ಚ ಅಲ್ಲಿನ ಬೆಳಕಿಂದ ಸಟ್ ಹೊಡೆದ್ರ ನೀನು ತಿಡ್ಡ ತಗೋತಾನ ಬಿಡೋದ್ರ ಮತ್ತ.
ಹಾ, ಎಂತೈತೆ
ಏ ಅಂದ್ರಪ್ಪ
ಅದಕ್ಕ ಬಡಿಸ್ತಾವ ನಿನ್ನ, ಬಡಿಸ್ತಾನ ನಿನ್ನ ಗದಮಸ್ತಾನ. ಅದಕ್ಕ ವಿಚಾರ ತಾತ್ಪರ್ಯ ಹೆಂಗ ನಾವು ನಿನ್ನ ಗದಮಸ್ತಾನ ಅವ ಬೀರಪ್ಪ.
ಹೌದು ಯಾನ
ಅದಕ್ಕ ವಿಚಾರ ತಿಳ್ಕೊ, ತಿಳಿಲಾರ್ದ ಮಾತಾಡೋದು ಬೇಡ.
ಹೌದು ಬ್ಯಾರೆ.
ಯಾಕೆ ಬಂದ್ರ ನೋಡಿ ಇಲ್ಲಿ ಹೆಣ್ಣು ಹೆಚ್ಚು ಗಂಡು ಹೆಚ್ಚು ಅಂತಕ್ಕಂಥ ವಾದ ಮಾಡ್ಲಕತ್ತೀವಿ.
ಹಾ ಹಾ ಮಾಡಕ್ ಬಂದೇವ್ರಿ.
ಇಲ್ಲಿ ಹೆಣ್ಣಿನಲ್ಲಿರ್ತಕ್ಕಂಥ ಧರ್ಮ ಎಂತದು, ಗಂಡಿನಲ್ಲಿರ್ತಕ್ಕಂಥ ಮರ್ಮ ಎಂತದು ವಿಚಾರ ಮಾಡ್ಬೇಕಾಗೈತ್ರಿ.
ಹಾ ಹಾ ವಿಚಾರ ಮಾಡ್ತೀವಿ ಹೊಳ್ಕೊಂಬ
ಇಲ್ಲೇ ಇಟ್ಟು ಮಂದಿ ಹೆಣ್ಣು ಮಕ್ಕಳು ಕೂಡ್ಯಾರ, ಇಟ್ಟು ಮಂದಿ ಗಂಡು ಮಕ್ಕಳು ಕೂಡ್ಯಾರ.
ಕುಡ್ಯಾರ ಕುಡ್ಯಾರ.
ನಾ ಏನ್ ಹೇಳ್ತನೋ ಹೆಣ್ಣು ಮಕ್ಕಳಿಗೆ ಏನ್ ಹೇಳ್ತನಪ್ಪ ಅಂದ್ರೆ, ಕಲ್ಲು ದೇವರಂದ್ರೆ ದೇವರಲ್ಲ, ಮಣ್ಣು ದೇವರಂದ್ರೆ ದೇವರಲ್ಲ, ಹೊಣ್ಣು ದೇವರಂದ್ರೆ ದೇವರಲ್ಲ, ಗಂಡನ ಹೊರತು ಹೆಣ್ಣು ಮಕ್ಕಳಿಗೆ ಮತ್ತಾರು ದೇವರನ್ನ ಇಲ್ರಿ, ಗಂಡನ ದೇವರ.
ಏನ್ ಹೇಳ್ತೀರಿ? ಏನ್ ಹೇಳ್ತೀಪ? ಅಲ್ಲ ಎಲ್ಲ ಇಲ್ರಿ. ಗಂಡನ ದೇವರ ಸುರ್ತಿ ಸಾರ ಐತಿ.
ತಾಯಿಗಡ ಇಟ್ಟೆಲ್ಲ ಹೆಣ್ಣು ಮಕ್ಕಳು ಬಂದು ಹಳ ಕೆಳಕ್ ಕೂತಾರೆ.
ಹಾ ಕೂತಿರುವ.
ಹಾ, ನಿಮ್ಗೆ ಎಟ್ರಿಗೆ ಹೇಳ್ತನ, ಗಂಡ ದೇವರದನ್ ತಾಯಿಗಡ, ಗಂಡನ ಕಾಲು ಬೀಳ್ರಿ ಅವತ್ತು ಹೇಳ್ತನ.
ಹಾ ಏನತ್ರಿ? ಹಾ ಹಾ ಹೌದ್ರಲ್ಲೇ.
ಯಾಕ್ರಿ ಅವ ಗಂಡನ ಕಾಲು ಬೀಳ್ತಿರ್ಲಿಲ್ವ?
ಹಾ ಕೈ ಎತ್ತಿರ ನೋಡೋಣ ಅಲ್ಲೇ ಒಂದಿಟ್ಟ ಗಂಡನ ಕಾಲು ಬೀಳ್ತೀವ ನಾರು.
ಯಾರ ಕೈ ಹೇಳ್ತಿರ್ವ ಗಂಡನ ಕಾಲು ಬೀಳೋರು? ಯಾರು ಹೇಳ್ತಿರಿ ಅವ?
ಎತ್ತಾಕ್ತಾರ ಕತ್ತಲಾಗ.
ಕಾಣುವಂತ ಕತ್ತಲ್ಲ ನಿನಗೆ
ಏ ಕಣ್ ನನಗ್ ಕಾಂಡ
ಆದ್ರೆ ಹೆಣ್ಣು ಮಕ್ಕಳು ಏ ಮಗನ ಗಂಡನ ಕಾಲು ಬೀಳ್ತು ಅಂತ ಕೈ ಎತ್ತಿ ಹೇಳ್ತಾರ ಅವ್ರು.
ಹೇಳಾಕತ್ಯಾರ.
ಅದೇ ಮತ್ತಿಟ್ಟೆಲ್ಲ ಗಂಡು ಮಕ್ಕಳು ಕೊಡ್ರಿಪ್ಪ.
ಹೌದಪ್ಪ,
ಒಬ್ಬರು ಹೆಂಡತಿ ಕಾಲು ಬೀಳ್ತಾರ ಕೈ ಎತ್ತಿ ನೋಡ್ರಿ ನೋಡು, ಕೈ ಎತ್ತಿ ನೀವು ನೋಡೋಣ.
ನಿನ್ನ ಗದಮತ್ತಾರ, ನಿನ್ನ ಗದಮತ್ತಾರ ಬಿಡುದು.
ಹಾ, ಬಿದ್ರ ಒಬ್ಬ ಬಿಡವ ನೋಡ.
ಏಪ್ಪ ನೀ ಹಂಗಾದ್ರೆ ಈ ಕಡೆ ಹಿಂದ ಬಾ ನೀ. ನಮ್ ಗಂಡ ಮಕ್ಕಳ ಒಳಗ್ ಕುಂದ್ರಬೇಡ, ಗಂಡಸ್ರ ಒಳಗ್ ನೀ. ಗಂಡ ಮಕ್ಳು ಒಬ್ರು ಕಳ್ದಿ ತಮ್ಮ, ಗಂಡಸ್ರ ಒಬ್ರು ಹೆಂಡತಿ ಕಾಲು ಬೀಳ್ತಿ.
ನಿಷೇಧ ಏ ನಿಷೇಧ ಹೋಗಿ ಬಿಡಾವ ಬಿಡಾವ.
ನೀ ಗಂಡ ಮಕ್ಳು ಕುಂದ್ರಬೇಡ ನೀ ಮತ್ತ. ನಮ್ ಗಂಡಸರ ಒಬ್ರು ಕಳ್ದಿ ನೀ ಮತ್ತ.
ಅಲ್ಲ, ಅವ ಹೆಂಡತಿ ಕಾಲು ಯಾಕೆ ಬಿಡ್ತಾನೆ ಅಂತ ಗೊತ್ತನ?
ಹೋಗ ಕಡೆ. ಕಾಲು ಬೀಳ್ತಾರ ಬಾಗ್ಲ ತೆರ್ರಿ.
ಇಲ್ಲ ಇಲ್ಲ, ಇಲ್ಲಿ ಕೇಳಿಲ್ಲ. ಅವ ಹೆಂಡತಿ ಕಾಲು ಯಾಕೆ ಬಿಡ್ತಾನೆ ಅಂತ ಗೊತ್ತನ?
ಯಾಕ?
ಈಗ ತಿಂಗಳ 2000 ರೂಪಾಯಿ ಅವ್ರಿಗೆ ಬರಾಕ್ತಾವ. ಕಾಲು ಬಿದ್ದಾರ 1000 ಈಕೆ ಅಕ್ಕಿ ಕೊಡ್ತಾವ.
ಗಾ ಏಪ ಯಾಕೆ ಇರೋದಪ್ಪ?
ಅದಕ್ಕೆ ಕಾಲು ಬಿಡ್ತಾರ ನೀವು. ಏ ಅಣ್ಣ ಯಾರೋ ಒಬ್ರು ಕಾಲು ಸುಮ್ಕುಡ್ರಿ. ಅದಕ್ಕೆ ಹಿಂಗ್ ವಿಚಾರಗಳದಾವು. ಅದಕ್ಕೆ ತಕರಾರು ಮಾತು ಬೇಡ.
100 ಮಂದಿ ಎಂತ ಕಾಲು ಬೀಳ್ತಾನ ಮಾತ ನೋಡ್ರಿ ಪುಣ್ಯ.
ಅದಕ್ಕೆ ಏ ನೀನ್ ಸುಮ್ಕೊಡ್ರಪ್ಪ.
ಹಾ
ಅವ್ನ ಗಂಡಸರು ಹೋಗಿ ಕುಡಿಸ್ಬೇಡ್ರಿ, ಹೆಂಗಸರು ಹೋಗಿ ಕುಡಿಸಿ. ಅದಕ್ಕೆ ಯಾವಾಗ ತಾತ್ಪರ್ಯ ಹಿಂಗೈತಿ, ತಕರಾರು ಮಾಡೋದು ಬೇಡ.
ಹೌದ್ ಆಯ್ತ್ರಲ್ಲೇ ಬ್ಯಾಡ ಕೇಳ್ಯಾರ.
ಅದಕ್ಕೆ ಇನ್ನೊಂದು ಪ್ರಶ್ನೆ ಕೇಳ್ಯಾರ. ಯಥಾ ಪ್ರಕಾರ ಇನ್ನೊಂದು ಸ್ವಲ್ಪ ಪದ ಹಾಡ.
ಹಣೆ
ಅಡಿ
ಏ ಗಾಳಿಗಚ್ಚಿದ ದೀಪ ಎದ್ದರ ಎತ್ತವಾದರೆ ಅದರ ಭರೋಸೆ ಯಾರಿಗೆ ತೆಳದಿಲ್ಲ, ಹೌದು ಅದರ ಭರೋಸೆ ಯಾರಿಗೆ ತೆಳದಿಲ್ಲ. ನಾವೇನ ನೀವೇನ ಯಾರಾದರೇನ, ನಾವೇನ ನೀವೇನ ಯಾರಾದರೇನ, ತುಂಬಿದ ಹೊಳೆಯ ಹರಿವ.
ನಾವೇನ ನೀವೇನ ಯಾರಾದರೇನ, ತುಂಬಿದ ಹೊಳೆಯನ ಹರಗೋಲ. ಸರಾಣಿಯಾಗಿ ಹೋದೆ ಬಂದ, ಅರಸರಾಣಿಯಾಗಿ ಹುಟ್ಟೆ ಬಂದ ಮೇಲ, ಅರಸರಾಣಿಯಾಗಿ ಹೋದೆ ಬಂದ. ಅರಸರಾಣಿಯಾಗಿ ಹುಟ್ಟೆ ಬಂದ ಮೇಲೆ ಸಾವು ಯಾರಿಗೆನ ಬಿಟ್ಟೆಲ್ಲ, ಹೌದು ಸಾವು ಯಾರಿಗೆನ ಬಿಟ್ಟೆಲ್ಲ.
ಹುಟ್ಟೋದು ಸಾಯೋದು
ಸಾಯೋದು ಅಳದ ಬಳಸತೀರಿ, ಹುಟ್ಟೋದು ಸಾಯೋದು ಅಳದ ಬಳಸತೀರಿ.
ಸಾಯೋದು ಅಳದ
ಮಾಪ ತುಂಬಿದ ಮೇಲೆ ಮೇಲ ಎರಡು ಮೇಲ.
ಹುಟ್ಟೋದು ಸಾಯೋದು ಅಳದ
ಅಳದ ಬಳಸತೀರಿ, ಮಾಪ ತುಂಬಿದ ಮೇಲೆ ಮೇಲ ಎರಡು ಮೇಲ. ಏ ಪುಡ ಮೇಲೆ ಮೋಜನ ಕಂಡ.